Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಯಾವ ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ ಅಂದರೆ ಫೇಸ್ ಮಾಸ್ಕ್. ಯಾವುದಕ್ಕೆ ಯಾವ ಥರ ಗ್ಲೋ ಬರುತ್ತೆ ಅಂತ ಹೇಳ್ತೀನಿ. ಮದುವೆ ಫಂಕ್ಷನ್ಸ್ಗಳಿಗೆ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳಕ್ಕಾಗ್ದಲೇ ಇರೋವಂಥವ್ರು ಮನೆಯಲ್ಲಿ ಮಾಡ್ಕೊಳೋಂಥ ಬೆಸ್ಟ್ ಬೆಸ್ಟ್ ಗ್ಲೋಯಿಂಗ್ ಸ್ಕಿನ್ ಅಂತ ಅಂದರೆ ಬ್ರೈಟ್ ಸ್ಕಿನ್ ಆಗುತ್ತೆ. ಅದರಿಂದ ಡೆಡ್ ಸ್ಕಿನ್ಸ್ ರಿಮೂವ್ ಆಗುತ್ತೆ, ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಇದರಿಂದ ಸ್ಕ್ರಬ್ಬರ್ ಟೈಪ್ ಇದೆ. ಡೈಲಿ ಬೇಕಾದರೂ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಒಂದ್ಸತಿ ಟ್ರೈ ಮಾಡಿ result ಯಾವ ರೀತಿ ಬರುತ್ತೆ ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು. ಬನ್ನಿ ನೋಡೋಣ ಯಾವ ರೀತಿ ಮಾಡ್ತೀನಿ, ಯಾವ ರೀತಿ ತೋರಿಸ್ಕೊಡ್ತೀನಿ, ಪ್ರತಿಯೊಂದು ತೋರಿಸ್ತೀನಿ. Let's go. ಮೊದಲು ಈಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. Let's go. Face wash ಮಾಡಿದ್ದೀನಿ.
ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರ್ ಹಾಕ್ಕೊತೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನು ಸಕ್ಕರೆ ತೊಗೊತೀನಿ. ಒಂದು ಸ್ಪೂನ್ ಕಾಫಿ ಪೌಡರ್ಗೆ ಒಂದು ಸ್ಪೂನ್ ಸಕ್ಕರೆ ಆದರೆ ಸಾಕು. ಆ್ಯಕ್ಚುಲಿ ಜಾಸ್ತಿನೇ ಮಾಡ್ಕೊತೀನಿ, ಯಾಕೆಂದರೆ ಹ್ಯಾಂಡ್ಸ್ಗೆ ಕೈಗೆಲ್ಲ ಹ್ಯಾಂಡ್ಸ್ಗೆ ಮತ್ತು ಕಾಲಿಗೆ ಮಾಡ್ಕೊಬೇಕಲ್ಲ, ಸೊ ಹಾಗಾಗಿ ನಾನಿಲ್ಲಿ ಒಂಚೂರು ಕರ್ಡ್ ತೊಗೊಂಡಿದ್ದೀನಿ. ಕರ್ಡ್ ಇಲ್ಲ ಅಂತ ಅಂದವರು ಮನೆಯಲ್ಲಿ ಹಾಲಾದರೂ ಹಾಕೊಬೋದು, ಇಲ್ಲ ನಿಂಬೆಹಣ್ಣು ರಸನಾದರೂ ಹಿಂಡ್ಕೊಬೋದು. ಈ ಸ್ಕ್ರಬ್ಬು ನಿಮ್ಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಅಂದರೆ ಟ್ಯಾನ್ ರಿಮೂವಲ್ ಆಗುತ್ತೆ, ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ, ಆಮೇಲೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ ಕಡಿಮೆ ಮಾಡುತ್ತೆ. ತುಂಬ ಹೆಲ್ಪ್ಫುಲ್ ಪ್ಯಾಕ್ ಇದು. ಹೋಮ್ ರೆಮಿಡಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಬೋದು ನೀವು. ಬನ್ನಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ, result ಯಾವ ರೀತಿ ಬರುತ್ತೆ ಅಂತಲೂ ನೋಡಿವ್ರಂತೆ ನೀವು.
ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ನೋಡಿರಿ. ಫೇಸ್ಗೆ ಏನೂ ಹಚ್ಚಿಲ್ಲ. ಪಿಂಪಲ್ಸ್ ಆ್ಯಕ್ಚುಲಿ ಜಾಸ್ತಿ ಆಗಿಬಿಟ್ಟಿದೆ. ಹೀಟಿಗೆ, ಈ ಬಿಸಿಲಿಗೆ ಸಖತ್ ಹೀಟ್ ಆಗ್ತಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಪಿಂಪಲ್ಸ್ ಮಾತ್ರ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ರೆಮಿಡಿ ಮಾಡ್ಕೊಳೋಣ, ಹೋಮ್ ರೆಮಿಡಿನೇ ಮಾಡ್ಕೊಳೋಣ, ಮನೆಯಲ್ಲಿ ಈಸಿಯಾಗಿ ಸಿಗುವಂಥದ್ದು. ಫೇಶಿಯಲ್ ಮಾಡಿಸ್ಕೊಳೋದಕ್ಕಿಂತ, ಅಂಗಡಿಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಳೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಯೂಸ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಬನ್ನಿ let's go.
ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಆ್ಯಕ್ಚುಲಿ ಇದೊಂದು ಸ್ವಲ್ಪ ನೆನೆಸ್ಬೇಕು. ನೆನೆಸಿದ್ರೆ ಈ ಕಲರ್ ಬರುತ್ತೆ. ಈ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಶುಗರ್ ಮತ್ತು ಕಾಫಿ ಪೌಡರ್ ಮತ್ತು ಕರ್ಡ್ ಈ ಮೂರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಗ್ಲೋ ಸಿಗುತ್ತೆ ನಿಮಗೆ. ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ. ಆ್ಯಕ್ಚುಲಿ ನೀವು ಬ್ರಷಲ್ಲಿ ಬೇಕಾದರೂ ಅಪ್ಲೈ ಮಾಡ್ಬೋದು. ಆ್ಯಕ್ಚುಲಿ ನನಗೆ ಈಸಿ ವೇ ಅಂದರೆ ಕೈಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಮಸಾಜ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ಕಣ್ಸುತ್ತನೂ ಅಪ್ಲೈ ಮಾಡಿ, ಯಾಕೆಂದರೆ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಕಡಿಮೆ ಆಗ್ಬೋದು, ಕಡಿಮೆ ಆಗುತ್ತೆ. ಯಾಕೆಂದರೆ ಕಾಫಿ ಪೌಡ್ರು ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ. ಸೊ ಹಾಗಾಗಿ ನಾನು ಅಪ್ಲೈ ಮಾಡ್ತೀನಿ. ಆ್ಯಕ್ಚುಲಿ ನಿಮಗೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅದಕ್ಕೂ ಟ್ರೈ ಮಾಡಿ. ನಿಮಗೆ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಅದಕ್ಕೂ ಹೋಮ್ ರೆಮಿಡಿ ಇದೆ. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡ್ಬೋದು. ಐಬ್ರೋಸ್ಗೆ ಫಿಲ್ ಮಾಡಬೇಡಿ. ಇದನ್ನು ವೀಕ್ಲಿ 3 ಟೈಮ್ಸ್ ಹಚ್ಕೊಂಡ್ರು ಬೆಸ್ಟ್ ಅನ್ಸುತ್ತೆ. Weekly 2 times or 3 times. Apply ಮಾಡಿದ್ದೀನಿ. ಇದನ್ನೊಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು, ಬೇಗ ಡ್ರೈ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, result ಮಾತ್ರ ಸಖತ್ತಾಗಿದೆ. ಫಂಕ್ಷನ್ಸ್ಗಳಿಗೆ ಮಾತ್ರ the best home remedy ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಬನ್ನಿ ನೋಡೋಣ, ಫೇಸ್ ವಾಶ್ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತೀನಿ ಅಂತ ತೋರಿಸ್ಕೊಡ್ತೀನಿ. Let's go.
Dry ಆಗಿದೆ, ಫೇಸ್ ವಾಶ್ ಮಾಡ್ಕೊಂಬರೋಣ ಬನ್ನಿ ನೋಡೋಣ. ಫೇಸ್ ವಾಶ್ ಮಾಡಿದ್ದೀನಿ ಇವಾಗ. result ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿ ಎಷ್ಟು ಗ್ಲೋ ಕಾಣಿಸ್ತಿದೆ ಫೇಸು, ನೋಡಿರಿ ಶೈನಿ ಶೈನಿ ಕಾಣಿಸುತ್ತೆ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫೇಸು. ರೆಡಿಯಾಗಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿದ್ರಲ್ಲ ಯಾವ ರೀತಿ ಗ್ಲೋ ಬಂದಿದೆ ಅಂತ ಕಾಣಿಸ್ತಿದೆಯಾ ನಿಮಗೇನೆ? ನೋಡಿರಿ, ನನ್ನ ಫೇಸಿಗೆ ಏನೂ ಅಪ್ಲೈ ಮಾಡಿಲ್ಲ, ನೋಡ್ಬೋದು ನೀವೇ. ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗಿದೆ, ಟ್ಯಾನ್ಸ್ ಎಲ್ಲ ರಿಮೂವ್ ಆಗುತ್ತೆ ನೀಟಾಗಿ. ಆಮೇಲೆ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ನೀಟಾಗಿ ರಿಮೂವ್ ಆಗುತ್ತೆ. ಇದು ಸ್ಕ್ರಬ್ಬರ್ ರೀತಿ ಒಳ್ಳೆ result ಕೊಡುತ್ತೆ ನಿಮಗೆ. ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ರಿಮೂವ್ ಮಾಡೋಕ್ಕೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು ನಿಮಗೆ. ಆಮೇಲೆ ನಿಮ್ಗೆ ಇನ್ನೊಂದು ಟಿಪ್ ಏನು ಅಂತ ಅಂದರೆ, ನೀವು ಮಾಸ್ಕ್ ಹಾಕೊಂಡಾದಮೇಲೆ, ಮಾಸ್ಕ್ ಹಾಕೊಂಡಾದಮೇಲೆ ತಣ್ಣೀರಲ್ಲಿ ಮುಖ ತೊಳೀರಿ. ಆಮೇಲೆ ಫೇಸ್ ವಾಶ್ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸೋಪು ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅದರಿಂದ ನೀವು ಮಾಡ್ಕೊಂಡಿರೋದೆಲ್ಲ ತುಂಬ ವೇಸ್ಟ್ ಆಗೋಗುತ್ತೆ. ಆಮೇಲೆ ಇದನ್ನು ಯಾವಾಗ ಮಾಡಬೇಕು ಅಂತ ಅಂದರೆ, ಮದುವೆ ಫಂಕ್ಷನ್ಸ್ಗಳಿಗೆ ಇನ್ನೇನು ಒಂದು 2 ಡೇಸ್ ಇದೆ ಅಂತ ಅಂದಾಗ ಹಿಂದಿನ ದಿನ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಗ್ಲೋ ಬಂದಿರೋ ಚಾನ್ಸಸ್ ಇರುತ್ತೆ, ಚೆನ್ನಾಗೂ result ಕೊಟ್ಟಿರುತ್ತೆ ನಿಮಗೆ. ಫಸ್ಟ್ ಹಚ್ಚಿದ ತಕ್ಷಣವೇ ನಿಮಗೆ result ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಅಂತ. ನಾನು ನಿಮಗೆ ಫೋಟೋ ಹಾಕ್ತೀನಿ, ಯಾವ ಥರ ಇದ್ದಿದ್ದು ಯಾವ ಥರ ಫೇಸ್ ಆಯಿತು ಅಂತ ತೋರಿಸ್ತೀನಿ. ನೋಡಿದ್ರಲ್ಲ, ಇಷ್ಟೇ ನಂದು ಹೋಮ್ ರೆಮಿಡಿ.
ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಗ್ಲೋ ಬಂದಿದೆ ಅಂತ ನಿಮಗೆ ಅನಿಸಿದ್ರೆ ಕಮೆಂಟ್ ಮಾಡಿ ಕೆಳಗಡೆ. Thank you for watching. Bye bye, take care. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ. ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. Thank you for watching. Bye bye.